ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ಕಾಲಿನ ವಿಚಾರವಾಗಿ ಮಾತಾಡೋದಕ್ಕೆ ಬಂದಿದ್ದೀನಿ. ಕಾಲಿನ ವಿಚಾರ ಏನು ಮಾತಾಡ್ತಾರಪ್ಪ ಇವರು ಅಂತ ಅಂದ್ಕೊಬೋದು. ಕಾಲಿಗೂ ಅಂದರೆ ನಮ್ಮ ಫೂಟ್ ಅಂತ ಏನು ಕರಿತೀವಿ, ಪಾದ ಅಂತ ಏನು ಕರಿತೀವಿ, ಅಥವಾ ಕಾಲು ಹತ್ರ ಹತ್ರ ಗಂಟಿಂದ ಕೆಳಗೆ ಮೊಣ್ ಏನು ಕಾಲಿನ ಗಂಟಿನಿಂದ ಕೆಳಗಿ ಕೆಳಗಿನ ಭಾಗದಿಂದ ನಮ್ಮ ಪಾದದವರೆಗೆ ಅದು ಅದರಲ್ಲಿ ಕಾಣಿಸ್ಕೊಳ್ಳುವಂಥ ಸಿಮ್ಟಮ್ಸ್ ಏನಿರುತ್ತೆ, ಅಥವಾ ಏನಾದರೂ ಒಂದು ಸೈನು, ಏನಾದರೂ ಒಂದು ಸಿಮ್ಟಮ್ಸ್, ಏನಾದರೂ ಒಂದು ಸಮಸ್ಯೆ ಏನಿರುತ್ತೆ, ಅದು ನಮ್ಮ ಲಿವರ್ಗೆ ಡೈರೆಕ್ಟಾಗಿ ಕನೆಕ್ಟ್ ಕನೆಕ್ಟ್ ಆಗಿರುತ್ತೆ. ಅಂದರೆ ನಮ್ಮ ಲಿವರ್ನ ಕಂಡೀಷನ್ ಮೇಲೆ ನಮ್ಮ ಕಾಲು ಕಾಲಿನಲ್ಲಿ ಕಾಣಿಸ್ಕೊಳ್ಳುವಂಥ ಸಿಮ್ಟಮ್ಸ್ ಏನಿದೆ ಅದಕ್ಕೂ ಸಂಬಂಧ ಇರುತ್ತೆ. ಅಂದರೆ ಲಿವರ್ ಹಾಳಾಗ್ತಾ ಇದ್ದ ಹಾಗೆ ಅದು ಇಂಡಿಕೇಷನ್ ಅಂತ ಒಂದು ಕೊಡುತ್ತಲ್ಲ, ನಿಮ್ಮ ನಿನ್ನ ಲಿವರ್ ಸರಿಗಿಲ್ಲ, ಈಗ ನಿನ್ನ ಲಿವರ್ನ ಸರಿ ಮಾಡ್ಕೋ, ಹಾಗಿದ್ದರೆ ಮಾತ್ರ ನಿನ್ನ ಆರೋಗ್ಯ ಸರಿಯಾಗಿರೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಕಂಡೀಷನ್ನು ಹೇಳೋದಕ್ಕೆ ಒಂದಿಷ್ಟು ಸಿಮ್ಟಮ್ಸ್ಗಳನ್ನ ತೋರಿಸುತ್ತೆ. ಆ ಸಿಮ್ಟಮ್ಸು ನಮ್ಮ ಕಾಲಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಯಾವ್ಯಾವ ಸಿಮ್ಟಮ್ಸ್ ಇರ್ಬೋದು ಮತ್ತು ಅದು ಹೇಗೆ ಯಾವ ರೀತಿ ನಮ್ಮ ಲಿವರ್ಗೆ ಕನೆಕ್ಟ್ ಆಗಿರುತ್ತೆ ಅನ್ನೋ ವಿಚಾರವನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದೊಂದು ನಿಮಗೆ ನಿಮ್ಮ ಕಾಲನ್ನು ನೀವೇ ನೋಡಿಕೊಂಡು ಅಸೆಸ್ ಮಾಡ್ಕೊಳ್ಳೋದಕ್ಕೆ, ಅಥವಾ ನನ್ನ ಕಾಲಲ್ಲಿ ಈ ಥರದ ಸಿಮ್ಟಮ್ಸ್ ಇದೆ, ಮೇ ಬಿ ನನ್ನ ಲಿವರಲ್ಲಿ ಈ ಥರದ ಸಮಸ್ಯೆ ಇರಬಹುದೋ ಏನೋ ಅನ್ನುವಂಥ ಒಂದು ಇಮ್ಯಾಜಿನೇಷನ್ಗೆ ಅಥವಾ ಒಂದು ಕನ್ಕ್ಲೂಷನ್ಗೆ ಬರೋದಕ್ಕೆ ನಿಮ್ಗೊಂದು ಸಹಾಯ ಆಗ್ಬೋದು. ಮತ್ತು ಲಿವರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ನಿಮ್ಗೆ ಸಹಾಯ ಆಗಬಹುದು. ಮತ್ತು ಲಿವರಿನ ವಿಚಾರವಾಗಿ ಇದಾಗಲೇ ನಾನು ಬಹಳ ಎಪಿಸೋಡ್ಗಳನ್ನ ಮಾಡಿದ್ದೀನಿ. ಅದರಲ್ಲಿ ಲಿವರ್ ಹೆಲ್ತ್ಗೋಸ್ಕರ ಏನನ್ನು ತಿನ್ನಬೇಕು ಅನ್ನೋದನ್ನು ಹೇಳಿದ್ದೀನಿ. ಹಾಗಾಗಿ ನಿಮ್ಮಲ್ಲಿ ಯಾವುದಾದ್ರೂ ಈ ಥರದ ಸಿಮ್ಟಮ್ಸ್ ನಾನೀಗ ಹೇಳ್ತಾ ಹೋದ ಹಾಗೆ ಯಾವುದಾದ್ರೂ ಸಿಮ್ಟಮ್ಸ್ ಇದ್ದರೆ ಆಗ ನೀವು ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಮೇ ಬಿ ಆ ಎಪಿಸೋಡ್ಗಳನ್ನ ನೋಡ್ಕೋಬಹುದು, ಅಥವಾ ಲಿವರ್ಗೆ ಸರಿ ಸೂಟ್ ಆಗುವಂಥ ಅಥವಾ ಲಿವರ್ನ ಚೆನ್ನಾಗಿಟ್ಕೊಳ್ಳಿಕ್ಕೆ ಸಹಾಯ ಆಗುವಂಥ ಆಹಾರವನ್ನು ನಿಮ್ಮ ಡೈ ದೈನಂದಿನ ಆಹಾರ ಕ್ರಮದಲ್ಲಿ ಅಳವಡಿಸ್ಕೊಂಡು ಸರಿ ಕೂಡ ಮಾಡ್ಕೋಬೋದು. ಯಾಕೆಂದರೆ ಲಿವರ್ ಒಂದೇ ಆರ್ಗನ್, ನಿಮಗೆ ಹಾಳಾದರೂ ಕೂಡ ಅದನ್ನು ವಾಪಸ್ ಆ ಕಂಡೀಷನ್ನ ರಿವರ್ಸ್ ಮಾಡಿ ಅದನ್ನು ಹೆಲ್ದಿ ಮಾಡ್ಕೊಳ್ಳೋದಕ್ಕೆ ಅಥವಾ ಅದನ್ನು ಆರೋಗ್ಯಯುತವಾಗಿ ಮಾಡ್ಕೊಳ್ಳೋದಕ್ಕೆ ಆಗುವಂಥ ಒಂದು ಆರ್ಗನ್. ಮಿಕ್ಕೆಲ್ಲ ಆರ್ಗನ್ಗಳು ಅಥವಾ ಮಿಕ್ಕೆಲ್ಲ ಅಂಗಾಂಗಗಳು ನಮ್ಮ ದೇಹದಲ್ಲಿ ಏನಿದೆ ಒಂದ್ಸತಿ ಡ್ಯಾಮೇಜ್ ಆದರೆ ಅದನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಲಿವರ್ ಹಾಗಲ್ಲ. ಯಾವುದೇ ಸಂದರ್ಭದಲ್ಲೂ ನಿಮ್ಮ ಒಂದು ಡೆಡಿಕೇಶನ್, ನಿಮ್ಮ ಒಂದು ಅಕ್ಕರೆ, ನೀವು ಅದನ್ನು ಮಾಡಲೇಬೇಕು ಅನ್ನುವಂಥ ಒಂದು ಪಣ ತಟ್ಟರೆ ಖಂಡಿತವಾಗ್ಲೂ ಲಿವರನ್ನು ಸರಿಯಾಗಿಟ್ಕೋಬೋದು. ಮತ್ತು ಲಿವರ್ ನಮ್ಮ ದೇಹಕ್ಕೆ ತುಂಬ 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 ಮುಖ್ಯವಾದ ಒಂದು ಅಂಗ. ಹಾಗಾಗಿ ಈ ಎಪಿಸೋಡು ಇವತ್ತು ನಿಮಗೆ ಕಾಲಿನ ಸಿಮ್ಟಮ್ಸ್ನ ಮೇಲೆ ಲಿವರ್ನ ಅಸೆಸ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನಂಬರ್ ಒನ್ ಸಿಮ್ಟಮ್ ಅಥವಾ ಮೊದಲನೇ ಸಿಮ್ಟಮ್ ಅಂತ ನಾವು ತಗೊಳ್ಳೋದಾದರೆ, ನಿಮಗೆ ಕಾಲಿನಲ್ಲಿ ಮ ಮಣಿಗಂಟಿನ ಸ್ವಲ್ಪ ಮೇಲ್ಭಾಗದಲ್ಲಿ ಕೆಂಪು ಅಥವಾ ಪರ್ಪಲ್ ಕಲರ್ ಅಥವಾ ಬ್ರೌನ್ ಕಲರ್ದು ಸಣ್ಣ ಸಣ್ಣ ಡಾಟ್ ಥರದ ಏನು ಬ್ಲಡ್ ಡಾಟ್ ಕಾಣಿಸ್ಕೊಂಡ್ರೆ ಅಥವಾ ಚುಕ್ಕಿಗಳ ಥರ ಕಾಣಿಸ್ಕೊಂಡ್ರೆ ಆ ಚುಕ್ಕಿಗಳು ಯಾವ ಕಾರಣದಿಂದ ಆಗ್ತಾ ಇರುತ್ತೆ ಅಂತಂದರೆ ನಮ್ಮ ಲೀಕಿ ಬ್ಲಡ್ ವೆಸಲ್ಸ್ ಅಂತ ಹೇಳ್ತೀವಿ, ಅಥವಾ ಏನು ರಕ್ತನಾಳಗಳಲ್ಲಿ ಲೀಕ್ ಆಗುವಂಥದ್ದು ಅಥವಾ ಅದು ಹೊರಗಡೆ ಕಾಣಿಸ್ಕೊಳ್ಳುವಂಥದ್ದು, ಅದರಿಂದ ಬರುವಂಥ ಸಿಂಪ್ಟಮ್ಸ್. ಈ ಸಿಂಪ್ಟಮ್ಸ್ನ ನಾವು ಮೆಡಿಕಲ್ ಬಾ ಭಾಷೆಯಲ್ಲಿ ಅಥವಾ ವೈದ್ಯಕೀಯ ಭಾಷೆಯಲ್ಲಿ ಹೇಳೋದಾದರೆ ಥ್ರೋಂಬೋಸೈಟೋಪೇನಿಯಾ ಅಂತ ಕರೀತಾರೆ. ಥ್ರೋಂಬೋಸೈಟೋಪೇನಿಯಾ ಅಂತಂದರೆ ಅದು ಗ್ರೀಕ್ ವರ್ಡ್. ಅದರಲ್ಲಿ ಅದು ಏನನ್ನು ಇಂಡಿಕೇಟ್ ಮಾಡುತ್ತೆ ಅಂದರೆ ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ನ ಅಂಶ ಕಡಿಮೆ ಇದ್ದರೆ ಅಥವಾ ಬ್ಲಡ್ ರಕ್ತ ಹೆಪ್ಪುಗಟ್ಟುವಿಕೆಯ ಅಂಶ ಕಡಿಮೆ ಆಗ್ತಾ ಹೋದರೆ ಅದರಿಂದ ಈ ಥರ ಏನು ಲೀಕಿ ಬ್ಲಡ್ ವೆಸಲ್ ಅಥವಾ ಬ್ಲಡ್ ವೆಸಲ್ನಿಂದ ರಕ್ತ ಹೊರಗಡೆ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಈ ಥರದ ಚುಕ್ಕಿಗಳು ಬೀಳುವಂಥ ಸಂಭವ ಜಾಸ್ತಿ ಇರುತ್ತೆ. ಈ ಥರದ ಸಿಂಪ್ಟಮ್ಸ್ ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂದರೆ ನಿಮ್ಮ ಲಿವರ್ ಅಂದರೆ ಅಡ್ವಾನ್ಸ್ಡ್ ಲಿವರ್ ಡಿಸೀಸ್ ಅಂತ ನಾವೇನು ಕರಿತೀವಿ ಅಥವಾ ಫ್ಯಾಟಿ ಲಿವರ್ನ ಕಂಡೀಷನ್ ಏನಾಗುತ್ತೆ, ಈ ಥರ ಅಡ್ವಾನ್ಸ್ಡ್ ಲಿವರ್ ಡಿಸೀಸ್ ಕಂಡೀಷನಲ್ಲಿ ಈ ಥರದ ನಿಮಗೆ ಚುಕ್ಕಿಗಳು ಕಾಣಿಸ್ಕೊಳ್ಳುವಂಥ ಸಂದರ್ಭ ಇರುತ್ತೆ. ಮತ್ತು ಈ ಥರದ ಚುಕ್ಕಿಗಳು ಒಬ್ಬ ವ್ಯಕ್ತಿ ಡಯಾಬಿಟಿಕ್ ಆದರೂ ಕೂಡ ಕಾಣಿಸ್ಕೊಳ್ಳುತ್ತೆ. ಹೇಗೆ ಡಯಾಬಿಟಿಕ್ ಆದರೂ ಕಾಣಿಸ್ಕೊಂಡು ಇದು ಅಡ್ವಾನ್ಸ್ ಲಿವರ್ ಡಿಸೀಸಲ್ಲೂ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಡಯಾಬಿಟಿಕ್ ಆಗುವಾಗ ಕೂಡ ಲಿವರ್ ಅಷ್ಟೇ ಕಾರಣ ಆಗಿರುತ್ತೆ. ಅಂದರೆ ಲಿವರ್ನ ಸಮಸ್ಯೆ ಕೂಡ ಡಯಾಬಿಟೀಸ್ಗೆ ಕಾರಣ ಆಗುತ್ತೆ. ಲಿವರ್ ಸಕ್ಕರೆಯ ಅಂಶವನ್ನು ಉತ್ಪಾದನೆ ಮಾಡುತ್ತೆ. ನಾನು ಇದಾಗಲೇ ಲಿವರ್ನ ವಿಚಾರವಾಗಿ ಬೇರೆ ಎಪಿಸೋಡ್ಗಳಲ್ಲಿ ಹೇಳುವಾಗಲೂ ಹೇಳಿದ್ದೆ, ನಮ್ಮ ಲಿವರ್ ಕೂಡ ಶುಗರ್ನ ಉತ್ಪಾದನೆ ಮಾಡುತ್ತೆ, ಸಕ್ಕರೆಯ ಅಂಶವನ್ನು ಉತ್ಪಾದನೆ ಮಾಡುತ್ತೆ. ಯಾವಾಗ ಅಂದರೆ ನಮ್ಮ ದೇಹದ ಸಕ್ಕರೆಯ ಮ್ಯಾನೇಜ್ಮೆಂಟ್, ನಮ್ಮ ದೇಹದ ಒಳಗೆ ಸಕ್ಕರೆಯ ಮ್ಯಾನೇಜ್ಮೆಂಟ್ ಸರಿಯಾಗಿ ಆಗದೆ ಅಥವಾ ಅದರಿಂದ ಆಗುವಂಥ ಸಮಸ್ಯೆಗಳು ಈ ಲಿವರಿನ ಸಕ್ಕರೆ ಉತ್ಪಾದನೆಗೆ ಕೂಡ ಕಾರಣ ಆಗುತ್ತೆ. ಜಾಸ್ತಿ ಜಾಸ್ತಿ ಉತ್ಪಾದನೆಗೆ, ಅನ್ಕಂಟ್ರೋಲೇಬಲ್ ಉತ್ಪಾದನೆಗೆ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಈ ಏನು ಚುಕ್ಕಿಗಳು ಕಾಣಿಸ್ಕೊಳ್ಳುತ್ತೆ ಕಾಲಿನ ಮಣಿಗಂಟಿನ ಮೇಲ್ಭಾಗದಲ್ಲಿ, ಅದಕ್ಕೆ ಕೂಡ ಈ ಲಿವರ್ನ ಡಿಸೀಸ್ ಮತ್ತು ಡಯಾಬಿಟೀಸ್ ಎರಡೂ ಕಾರಣ ಆಗಿರುತ್ತೆ. ಸಾಮಾನ್ಯವಾಗಿ ಡಯಾಬಿಟೀಸ್ ಕಾರಣ ಆಗಿದ್ದರೆ ಖಂಡಿತವಾಗ್ಲೂ ಲಿವರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ, ಲಿವರಿನ ಕಂಡೀಷನ್ ಕೂಡ ಅದಕ್ಕೆ ಕಾರಣ ಅಂತ ಅರ್ಥ. ಒಂದು ವೇಳೆ ನಿಮ್ಗೆ ಡಯಾಬಿಟೀಸ್ ಇಲ್ಲದೆ ಅದು ಬಂದಿದ್ದಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಲಿವರ್ನ ಒಂದೇ ಸಮಸ್ಯೆಯಿಂದ ಬಂದಿರುತ್ತೆ ಅಂತ ಅರ್ಥ. ಹಾಗಾಗಿ ಈ ಚುಕ್ಕಿಗಳು ನಿಮಗೆ ನಿಮ್ಮ ಲಿವರ್ನ ಕಂಡೀಷನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇ ಕಂಡೀಷನ್ ಸ್ಪೈಡರ್ ಆಂಜಿಯೋಮಾ ಅಂತ ಕರಿತೀವಿ. ಸ್ಪೈಡರ್ ಆಂಜಿಯೋಮಾ ಅಂತಂದರೆ ಅದೇ ಕಾಲಿನ ಮೊಣಗಂಟಿನ ಮೇಲ್ಭಾಗದಲ್ಲಿ ಅಥವಾ ಅದರ ಸುತ್ತಮುತ್ತ ಅಥವಾ ಕಾಲಿನ ಕೆಳಗಡೆ ಪಾದದ ಸಮೀಪ ಅಥವಾ ಕಾಲಿನಲ್ಲಿ ಎಲ್ಲಾದರೂ ಕೂಡ ನಿಮಗೆ ನಕ್ಷತ್ರದ ಹಾಗೆ ಅಥವಾ ಸರ್ ಸುರುಳಿ ಸುತ್ತಿದ ಹಾಗೆ ಬ್ಲಡ್ ವೆಸಲ್ಸ್ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಆ ಥರದ ಸ್ಪೈಡರ್ ಥರದ ಅಂದರೆ ಸುರುಳಿಯ ಥರದ ಒಂದು ರಕ್ತನಾಳಗಳು ಕಾಣಿಸ್ಕೊಳ್ಳುವಂಥ ಒಂದು ಸಿಂಪ್ಟಮ್ಸ್ ಅಥವಾ ಚಿಹ್ನೆ ಅಂತ ಏನು ಹೇಳ್ತೀವಿ, ಇದು ಇದು ಸಾಮಾನ್ಯವಾಗಿ ಈಸ್ಟ್ರೋಜನ್ ಪ್ರಾಬ್ಲಮ್. ಅಂದರೆ ನಮ್ಮ ದೇಹದಲ್ಲಿ ಹೈ ಲೆವೆಲ್ ಆಫ್ ಎಸ್ಟ್ರೋಜನ್ ಇದ್ದಾಗ ಆ ಥರದ ಸಮಸ್ಯೆ ಆಗುತ್ತೆ. ಈ ಸಾಮಾನ್ಯವಾಗಿ ಯಾರು ಗರ್ಭಿಣಿಯವರು ಇರ್ತಾರೆ, ಪ್ರೆಗ್ನೆಂಟ್ ಇರ್ತಾರೆ ಅವರಿಗೆ ಮತ್ತು ಯಾರಿಗೆ ಮೆನಪಾಸ್ ಸಂದರ್ಭದಲ್ಲಿ ಅಥವಾ ಹಾರ್ಮೋನಲ್ ಥೆರಪಿ ಅಂತ ಏನು ಮಾಡಿಸ್ಕೊತಾರೆ ಅವರಿಗೆ, ಇಂಥವರಿಗೆಲ್ಲ ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಅಂದರೆ ಆಗ ಪ್ರೆಗ್ನೆಂಟ್ ಇದ್ದಾಗ ಕೂಡ ಎಸ್ಟ್ರೋಜನ್ ಲೆವೆಲ್ ಏನಿರುತ್ತೆ ಅದು ತುಂಬ ಹೈ ಆಗಿರುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಇದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಅದು ಆ ಸಂದರ್ಭ ಮುಗಿದ ಮೇಲೆ ಅದು ವಾಪಸ್ ರಿವರ್ಸ್ ಆಗುತ್ತೆ. ಬಟ್ ಹಾಗಿಲ್ಲದೆಯೂ ಅದು ಕಾಣಿಸ್ಕೊಂತು ಅಂತಂದರೆ ಅದು ನಮ್ಮ ಲಿವರ್ನ ಸಮಸ್ಯೆಯಿಂದ ಆಗುವಂಥದ್ದು. ಹೇಗೆ ಲಿವರ್ನ ಸಮಸ್ಯೆಯಿಂದ ಆಗುತ್ತೆ ಅಂದರೆ, ಲಿವರ್ ಯೂಶ್ವಲಿ ಈ ಈಸ್ಟ್ರೋಜನ್ ಹಾರ್ಮೋನನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ಲಿವರ್ ಹಾಳಾಗಿದ್ದಿದ್ರೆ, ಲಿವರ್ ಡ್ಯಾಮೇಜ್ ಆಗಿದ್ದರೆ ಅಥವಾ ಫ್ಯಾಟಿ ಲಿವರ್ನ ಕಂಡೀಷನಲ್ಲಿದ್ದರೆ ಆಗ ಲಿವರ್ ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಗಂಡಸರಾಗಲಿ ಹೆಂಗಸರಾಗಲಿ ಅವರ ದೇಹದಲ್ಲಿ ಹೈ ಲೆವೆಲ್ ಆಫ್ ಎಸ್ಟ್ರೋಜನ್ ಏನಿದೆ ಅದು ಕಾಣಿಸ್ಕೊಳ್ಳುತ್ತೆ. ಈ ಹೈ ಲೆವೆಲ್ ಆಫ್ ಈಸ್ಟ್ರೋಜನ್ನಿಂದ ಬರುವಂಥ ಬೇರೆ ಬೇರೆ ಸಮಸ್ಯೆಗಳು ಕೂಡ ಬೇರೆ ಇರುತ್ತೆ. ಆದರೆ ಇನಿಷಿಯಲಿ ನಿಮ್ಗೆ ಅದು ಕಾಣಿಸ್ಕೊಳ್ಳೋದು ಈ ಥರದ ಸಿಂಪ್ಟಮ್ಸಿಂದ. ನಿಮ್ಮ ಕಾಲಿನಲ್ಲಿ ಎಲ್ಲೋ ಒಂಥರ ಸ್ಪೈಡರ್ ಥರದ ಒಂದು ಚಿಹ್ನೆ ಅಥವಾ ಯಾವುದೋ ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ ಅಥವಾ ಬ್ಲಡ್ ವೆಸಲ್ಸ್ ಕಾಣಿಸ್ಕೊಂಡ್ರೆ ನಿಮಗದು ಗೊತ್ತಾಗುತ್ತೆ. ಅದು ನಿಮಗೆ ಸಾಮಾನ್ಯವಾಗಿ ಯಾಕೆ ಹಿಂಗಾಯಿತು, ಇಗ್ನೋರ್ ಮಾಡಿ ಬಿಟ್ಬಿಡ್ತೀವಿ, ಏನೋ ಆಗಿರುತ್ತೆ ಬಿಡು, ನನಗೆ ಗೊತ್ತಿರುತ್ತೆ ದೇಹದ ಒಳಗೆ ಏನಾಗುತ್ತೆ ಅಂತ. ಬಟ್ ದೇಹದ ಒಳಗೆ ಈ ಥರದ ಸಿಂಪ್ಟಮ್ಸನ್ನು ಅದು ಕೊಡೋದು ಈ ರೀತಿಯ ಸಮಸ್ಯೆ ಆದಾಗ. ಹಾಗಾಗಿ ಆ ಥರ ಏನಾದರೂ ಯಾರಿಗಾದರೂ ಕಾಣಿಸ್ಕೊಂಡಿದ್ದಿದ್ರೆ ಅದು ಖಂಡಿತವಾಗ್ಲೂ ನಿಮ್ಮ ಎಸ್ಟ್ರೋಜನ್ನ ಪ್ರಮಾಣದ ಏರಿಕೆಯಿಂದ ಆಗಿರುತ್ತೆ. ಇನ್ನು ಬಹಳಷ್ಟು ಜನ ಮಹಿಳೆಯರಿಗೆ ಇದರಿಂದ ಪೀರಿಯಡ್ಸಲ್ಲಿ ಅವರ ಮುಟ್ಟಿನ ಡಿಸ್ರಪ್ಷನ್ ಅಂತ ಏನು ಹೇಳ್ತೀವಿ, ಅಥವಾ ಮುಟ್ಟಿನ ಸಮಸ್ಯೆ ಅಥವಾ ಅಥವಾ ಹೆಚ್ಚಾಗೋದು ಅಥವಾ ಕಡಿಮೆ ಆಗೋದು, ಜಾಸ್ತಿ ಬ್ಲೀಡಿಂಗ್ ಅಥವಾ ಆಗದೇ ಇರೋದು, ಬಹಳ ದಿವಸದ ಕಾಲ ಪ್ರೊಲಾಂಗ್ ಆಗಿ ಪೀರಿಯಡ್ಸ್ ಆಗದೇ ಇರೋವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳೇನಾದರೂ ಇದ್ದರೆ ಅವೆಲ್ಲವೂ ಇದಕ್ಕೆ ನೀವು ಈ ಥರದ ಅದರ ಜೊತೆಗೆ ಈ ಥರದ ಸಿಂಪ್ಟಮ್ಸ್ ಕೂಡ ಕಾಣಿಸ್ಕೊಂಡ್ರೆ then ನೀವು ಅದನ್ನು ಕನೆಕ್ಟ್ ಮಾಡ್ಕೋಬಹುದು. ಇದು ನನ್ನ ಲಿವರ್ಗೂ ಕೂಡ ಕನೆಕ್ಟ್ ಆಗಿದೆ, ಹಾಗಾಗಿ ನನ್ನ ದೇಹದಲ್ಲಿ ಈಸ್ಟ್ರೋಜನ್ನ ಪ್ರಮಾಣ ಜಾಸ್ತಿ ಆಗಿದೆ ಅನ್ನೋದನ್ನು ನೀವು ಅದನ್ನು ಈಸಿಯಾಗಿ ಅಥವಾ ಬಹಳ ಸುಲಭವಾಗಿ ಗೆಸ್ ಮಾಡ್ಬೋದು ಅಂತ ಹೇಳ್ಬೋದು. ಇದು ಎರಡನೇ ಸಮಸ್ಯೆ. ಇನ್ನು ಮೂರನೇ ಸಿಂಪ್ಟಮ್ಸ್, ಇದು ಸಾಮಾನ್ಯವಾಗಿ ಬಹುತೇಕರಿಗೆ ಇರುವಂತಹ ಸಿಂಪ್ಟಮ್ಸ್ ಒಂದು ಕ್ರ್ಯಾಕ್ಡ್ ಹೀಲ್ಸ್. ಕ್ರ್ಯಾಕ್ಡ್ ಹೀಲ್ಸ್ ಅಂತಂದರೆ ಕಾಲಿನ ಪಾದ ಒಡೆದಿರುವಂಥದ್ದು ಅಥವಾ ಅದು ಯಾವಾಗಲೂ ಒಡೆದಿ ಒಡಿತಾನೇ ಇರುವಂಥದ್ದು, ಈ ಥರದ ಸಮಸ್ಯೆ. ಇದು ನೀವು ಎಷ್ಟಾದರೂ ಕಾಲನ್ನು ಕ್ಲೀನ್ ಮಾಡ್ಕೊಳ್ಳಿ ಅಥವಾ ಯಾವ ರೀತಿನಲ್ಲಾದರೂ ಕಾಲನ್ನು ಕೇರ್ ತಗೊಳ್ಳಿ, ಆದರೆ ಆ ಕ್ರ್ಯಾಕ್ಡ್ ಹೀಲ್ಸ್ ಮಾತ್ರ ನಿಮಗೆ ಹೋಗೋದೇ ಇಲ್ಲ, ಪದೇ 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 ಬರುತ್ತೆ. ಈ ಥರದ ಸಮಸ್ಯೆ ಬರೋದು ಸಾಮಾನ್ಯವಾಗಿ ವೈಟಮಿನ್ ಬಿ ತ್ರೀಯ ಡೆಫಿಷಿಯನ್ಸಿ ಅಥವಾ ನಿಯಾಸಿನ್ ಅಂತ ಏನು ಕರಿತೀವಿ ಆ ವೈಟಮಿನ್ನ ಡೆಫಿಷಿಯನ್ಸಿಯಿಂದ ಬರುತ್ತೆ. ಈ ವೈಟಮಿನ್ನ ಡೆಫಿಷಿಯನ್ಸಿ ಜಾಸ್ತಿ ಆದರೆ, ಅಂದರೆ ವೈಟಮಿನ್ ಬಿ ತ್ರೀಯ ಡೆಫಿಷಿಯನ್ಸಿ ಜಾಸ್ತಿ ಆದರೆ ಪೆಲೆಗ್ರಾ ಅನ್ನುವಂಥ ಒಂದು ಸ್ಕಿನ್ ಡಿಸೀಸ್ ಬರೋ ಸಾಧ್ಯತೆ ಇರುತ್ತೆ. ಅದರಲ್ಲಿ ಅದರ ಸಿಂಪ್ಟಮ್ಸ್ ಇನ್ನೂ ಸಿವಿಯರ್ ಆಗಿರುತ್ತೆ. ಬಟ್ ಈ ಸಬ್ ಕ್ಲಿನಿಕಲ್ ಪೆಲೆಗ್ರಾ ಅಂತ ಏನು ಕರಿತೀವಿ ನಾವು, ಅಥವಾ ಒಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಹಿಂದಿನ ವರ್ಷನ್ ಅಥವಾ ಒಂದು ಸ್ವಲ್ಪ ಕಡಿಮೆಯ ಎಫೆಕ್ಟ್ ಇರುವಂಥದ್ದು, ಬಿ ತ್ರೀ ಡೆಫಿಷಿಯನ್ಸಿನೇ ಇರುತ್ತೆ, ಆದರೆ ಆ ಪೆಲೆಗ್ರಾ ತನಕ ಹೋಗಿರೋದಿಲ್ಲ. ಇಲ್ಲಿ ಏನಾಗ್ತಿರುತ್ತೆ ಅಂದರೆ ಸೆಲ್ಸ್ ರೀಜನ್ರೇಟ್ ಆಗ್ತಾ ಇರುತ್ತೆ ತುಂಬ ವೇಗವಾಗಿ, ಆದರೆ ಅದು ಈಗ ಬೇಗ ಬೇಗ ಸಿಪ್ಪೆ ಸುಲಿದು ಹೋಗುತ್ತೆ, ಮತ್ತೆ ಹೊಸ ಸೆಲ್ಸ್ ಬರುತ್ತೆ, ಬಟ್ ಅದು ಕೂಡ ಬೇಗ ಉದುರು ಹೋಗುತ್ತೆ. ಈ ಥರದ ಕ್ರ್ಯಾಕ್ ಅದು ಅದು ನಿಮ್ಮ ಕಾಲಿನ ಇದರಲ್ಲಿ ಒಡೆಯೋದಕ್ಕೆ ಕಾರಣ ಆಗುತ್ತೆ ಅಥವಾ ಪಾದ ಒಡೆಯೋದಕ್ಕೆ ಕಾರಣ ಆಗುತ್ತೆ, ಈ ಥರ ಕ್ರ್ಯಾಕ್ಡ್ ಹೀಲ್ಸ್ ಆಗೋದಕ್ಕೆ ಕಾರಣ ಆಗುತ್ತೆ. ಇದು ಬಿ ತ್ರೀ ಡೆಫಿಷಿಯನ್ಸಿ ಹೇಗೆ ಲಿವರ್ಗೆ ಕನೆಕ್ಷನ್ ಇದೆ ಅಂತ ನೀವು ಕೇಳಿದ್ರೆ, ಸಾಮಾನ್ಯವಾಗಿ ಬಿ ತ್ರೀ ಡೆಫಿಷಿಯನ್ಸಿ ಯಾವಾಗ ಆಗುತ್ತೆ ಅಂತಂದರೆ, ನಾವು ಅತಿಯಾಗಿ ಶುಗರ್ನ ಅಂಶವನ್ನು ತಿಂದಾಗ ಅಥವಾ ನಮ್ಮ ದೇಹದಲ್ಲಿ ಸಕ್ಕರೆಯ ಪ್ರಮಾಣ ಏರಿಕೆ ಆದಾಗ ಅಥವಾ ನಾವು ತುಂಬ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡ್ತಾ ಇದ್ದರೆ ಇಂಥ ಸಂದರ್ಭದಲ್ಲೆಲ್ಲ ಫ್ಯಾಟಿ ಲಿವರ್ನ ಸಮಸ್ಯೆ ಬರುತ್ತೆ. ಈ ಫ್ಯಾಟಿ ಲಿವರ್ನ ಸಮಸ್ಯೆ ಬಂದಾಗ, ಅಂದರೆ ಸಕ್ಕರೆಯ ಪ್ರಮಾಣ ಜಾಸ್ತಿ ಆದಾಗ ಅಥವಾ ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರುವಂಥ ಆಹಾರ ತಗೊಂಡಾಗ ಅಥವಾ ಕಾರ್ನ್ ಈ ಥರದ ಆಹಾರ ತಗೊಂಡಾಗ ಮತ್ತು ಅತಿ ಹೆಚ್ಚು ಆಲ್ಕೋಹಾಲ್ ಕುಡಿದಾಗ, ಎರಡೂ ಕೂಡ ಫ್ಯಾಟಿ ಲಿವರ್, ಒಂದು ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್, ಇನ್ನೊಂದು ಆಲ್ಕೋಹಾಲಿಂದ ಬರುವಂಥದ್ದು ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಕಂಡೀಷನ್. ಈ ಎರಡೂ ಕಂಡೀಷನಲ್ಲಿ ಬಿ ತ್ರೀ ಡೆಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ. ಯಾಕೆ ಡೆಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ ಅಂದರೆ, ಬಿ ತ್ರೀಯನ್ನು ಸಿಂಥಸಿಸ್ ಮಾಡೋದಕ್ಕೆ ಅಥವಾ ಜನ್ರೇಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಆಹಾರದಲ್ಲಿ ಪೂರಕವಾದ ವಾತಾವರಣ, ಆಹಾರಕ್ಕೆ ಪೂರಕವಾದ ವಾತಾವರಣ ನಮ್ಮ ದೇಹದಲ್ಲಿರೋದಿಲ್ಲ. ಹಾಗಾಗಿ ಬಿ ತ್ರೀ ಡೆಫಿಷಿಯನ್ಸಿ ಆಗುತ್ತೆ. ಈ ಬಿ ತ್ರೀ ಡೆಫಿಷಿಯನ್ಸಿ ಏನಿದೆ ಇದು ನಮ್ಮ ಕಾಲಿನ ಒಡೆತ ಅಥವಾ ಕ್ರ್ಯಾಕ್ಡ್ ಹೀಲ್ಸ್ ಆಗೋದಕ್ಕೆ ಕಾರಣ ಆಗುತ್ತೆ. ಸಾಮಾನ್ಯವಾಗಿ ಆಹಾರದಲ್ಲಿ ಎಲ್ಲ ಅಂಶಗಳು ಇದ್ದು ಬಿ ತ್ರೀ ಡೆಫಿಷಿಯನ್ಸಿ ಬಂತು ಅಂತಂದರೆ ಖಂಡಿತವಾಗ್ಲೂ ಲಿವರ್ ಇದನ್ನು ನಿಮಗೆ ಇಂಡಿಕೇಷನ್ ಥರ ಹೇಳ್ತಿದೆ ಅಂತಲೇ ಅರ್ಥ. ಇನ್ನೊಂದು, ನಮ್ಮ ದೇಹದಲ್ಲಿ ಡ್ರೈ ಸ್ಕೇಲಿ ಸ್ಕಿನ್ ಅಂತ ನಾವು ಹೇಳ್ತೀವಿ, ಅಥವಾ ಕಾಲಲ್ಲಿ ಸಾಮಾನ್ಯವಾಗಿ ನೀವು ನೋಡ್ಬೋದು ಬಹುತೇಕರಿಗೆ, ಅಥವಾ ಸಾಮಾನ್ಯವಾಗಿ ಒಂದು ಹತ್ತರಲ್ಲಿ ಒಂದು ಮೂರು ನಾಲ್ಕು ಜನಕ್ಕಾದ್ರೂ ನೀವು ಅಬ್ಸರ್ವ್ ಮಾಡ್ಬೋದು, ಕಾಲಿನ ಸ್ಕಿನ್ ಏನಿದೆ ಅಥವಾ ಈ ಕಾಲಿನ ಗಂಟಿನಿಂದ ಕೆಳಗಿನ ಚರ್ಮ ಏನಿದೆ ಅದು ಒಡೆದು ಹೋಗಿರುತ್ತೆ ಅಥವಾ ಅದು ಸ್ಕೇಲಿ ಸ್ಕೇಲಿಯಾಗಿ ಉದುರುವ ರೀತಿಯಲ್ಲಿ ತುಂಬ ಡ್ರೈ ಆಗಿರುತ್ತೆ, ಅಥವಾ ಈ ಹುರುಪೆ ಅಂತ ನಾವೇನು ಕರಿತೀವಿ ಆ ಥರದ ರೂಪದಲ್ಲಿ ಅದು ಒಡ್ಕೊಂಡಿರುತ್ತೆ. ಈ ಥರದ ಒಂದು ಸಮಸ್ಯೆ ಸಾಮಾನ್ಯವಾಗಿ ಯಾವಾಗ ಆಗುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಬೈಲ್ನ ಅಂಶ ಕಡಿಮೆ ಆದಾಗ ಅಥವಾ ಬೈಲ್ ಜ್ಯೂಸ್ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆದಾಗ, ಈ ಬೈಲ್ ಜ್ಯೂಸ್ ಏನಿದೆ ಇದು ಲಿವರ್ಗೆ ಸಂಬಂಧಪಟ್ಟಿರುವಂಥ ಅಂಶ. ಸಾಮಾನ್ಯವಾಗಿ ಬೈಲ್ನ ಅಂಶ ಕಡಿಮೆ ಆದಾಗ ನಮ್ಮ ಕಾಲಿನಲ್ಲಿ ಈ ಥರದ ಸ್ಕೇಲಿ ಸ್ಕಿನ್ ಅಥವಾ ಡ್ರೈ ಸ್ಕೇಲಿ ಸ್ಕಿನ್ನ ಕಂಡೀಷನ್ ಕಾಣಿಸ್ಕೊಳ್ಳುತ್ತೆ. ಈ ಬೈಲ್ನ ಅಂಶ ಯಾವಾಗ ಕಡಿಮೆ ಆಗುತ್ತೆ ಅಂದರೆ ನಮಗೆ ಸಾಮಾನ್ಯವಾಗಿ ಫ್ಯಾಟಿ ಲಿವರ್ನ ಕಂಡೀಷನ್ ಇದ್ದಾಗ, ಫ್ಯಾಟಿ ಲಿವರ್ ಆದಾಗ ಲಿವರು ಬೈಲನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಆಗೋದಿಲ್ಲ ಅಥವಾ ಅದು ಬಹಳ ಕಡಿಮೆ ಉತ್ಪಾದನೆ ಆಗುತ್ತೆ. ಬೈಲ್ ಬೈಲ್ ಕಡಿಮೆ ಉತ್ಪಾದನೆ ಆದಾಗ ಏನಾಗುತ್ತೆ ಅಂತಂದರೆ ನಮ್ಮ ದೇಹಕ್ಕೆ ನಾವು ಕೊಟ್ಟಿರುವಂಥ ಒಮೆಗಾ ತ್ರೀ ಅಥವಾ ಯಾವುದು ಕೊಬ್ಬಿನ ಅಂಶ ಇರುತ್ತೆ ಅದರಿಂದ ಸಿಗಬೇಕಾದ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಏನಿದೆ ಅದು ನಮ್ಮ ದೇಹಕ್ಕೆ ಸಿಗದೆ ಹೋಗುತ್ತೆ. ಯಾಕೆಂದರೆ ಅದನ್ನು ಸಿಂಥಸಿಸ್ ಮಾಡೋದಕ್ಕೆ ಅಥವಾ ಅದನ್ನು ನಮ್ಮ ದೇಹಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ಕನ್ವರ್ಟ್ ಮಾಡಲಿಕ್ಕೆ ಬೈಲೇ ಕೆಲಸ ಮಾಡ್ತಾ ಇರೋದಿಲ್ಲ ಅಥವಾ ಬೈಲ್ನ ಪ್ರೊಡಕ್ಷನ್ ಭಾಳ ಕಡಿಮೆ ಇರುತ್ತೆ. ಅಥವಾ ಇದು ಒಂದು ಕಂಡೀಷನ್, ಅಥವಾ ಈ ಒಮೆಗಾ ತ್ರೀ ಸಿಗದೇ ಇರೋ ರೀತಿಯಲ್ಲಿ ಅಥವಾ ಬೈಲ್ ಪ್ರೊಡಕ್ಷನ್ ಕಡಿಮೆ ಆಗೋ ರೀತಿಯಲ್ಲಿ ನಮ್ಮ ಆಹಾರ ಪದ್ಧತಿಯಲ್ಲಿ ಏನು ಕಾರಣ ಆಗಿರುತ್ತೆ ಅಂದರೆ ಮೇ ಬಿ ಬಹಳಷ್ಟು ಸಲ ನಾವು ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ಸ್ ಇರುವಂಥ ಆಹಾರವನ್ನು ಜಾಸ್ತಿ ತಗೊಂಡಾಗ ಆಟೋಮ್ಯಾಟಿಕಲಿ ಒಮೆಗಾ ತ್ರೀ ಕೂಡ ನಮ್ಮ ದೇಹಕ್ಕೆ ಸಿಗದೆ ಹೋಗುತ್ತೆ. ಯಾಕೆಂದರೆ ಅದು ಯೂಶ್ವಲಿ ಬ್ಯಾಲೆನ್ಸ್ ಆಗಿರಬೇಕು. ಅದು ಇಲ್ಲದೆ ಒಮೆಗಾ ಸಿಕ್ಸ್ ಜಾಸ್ತಿ ಆದಾಗ ಒಮೆಗಾ ತ್ರೀಯ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗುತ್ತೆ. ಆಗ ಕೂಡ ಅದು ನಮಗೆ ಈ ಥರದ ಸ್ಕೇಲಿ ಸ್ಕಿನ್ಗೆ ಕಾರಣ ಆಗುತ್ತೆ. ಒಮೆಗಾ ಸಿಕ್ಸ್ ಜಾಸ್ತಿ ಆಗೋದು ಅಂತಂದರೆ ಯಾವ ನಾವು ರಿಫೈನ್ಡ್ ಆಯಿಲ್ ಅಂತ ಏನು ಹೇಳ್ತೀವಿ ಈ ಥರದ ಆಹಾರವನ್ನು ಜಾಸ್ತಿ ತಗೊಳ್ತಾ ಹೋಗ್ತೀವಿ, ಅಥವಾ ಚೀಪರ್ ಆಯಿಲ್ ನಮ್ಗೆ ಭಾಳ ಕಮ್ಮಿಗೆ ಸಿಗ್ತಾ ಇದೆ ಅಂತ ಹೇಳಿ ಅಂಗಡಿನಲ್ಲಿ ಹೋಗಿ ರಿಫೈನ್ಡ್ ಆಯಿಲ್ ತೊಗೊಂಡು ಬಂದು ಏನು ಉಪಯೋಗಿಸ್ತಾ ಇರ್ತೀವಿ, ಆ ಎಣ್ಣೆಯಿಂದ ಒಮೆಗಾ ಸಿಕ್ಸ್ನ ಅಂಶ ಜಾಸ್ತಿ ಆಗುತ್ತೆ ಅಥವಾ ಟ್ರಾನ್ಸ್ಫ್ಯಾಟ್ನ ಅಂಶ ಜಾಸ್ತಿ ಆಗುತ್ತೆ. ಇದು ಜಾಸ್ತಿ ಆಗ್ತಾ ಆಗ್ತಾ ಒಮೆಗಾ ತ್ರೀ ಸಿಗದ ಸಿಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ಈ ಕಂಡೀಷನಲ್ಲಿ ಲಿವರ್ ಫ್ಯಾಟಿ ಲಿವರ್ ಕಂಡೀಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫ್ಯಾಟಿ ಲಿವರ್ ಜಾಸ್ತಿ ಆದಾಗ ಆಟೋಮ್ಯಾಟಿಕಲಿ ಈ ಸ್ಕೇಲಿ ಸ್ಕಿನ್ ಅಂತ ಏನು ಹೇಳಿದೆ ಅಥವಾ ಹುರುಪೆಯ ಥರ ಸ್ಕಿನ್ ಎದ್ದು ಹೇಳೋದು ಅಥವಾ ಚರ್ಮ ಉದುರೋಗೋದು, ನವೆ ಆಗುವ ರೀತಿಯಲ್ಲಿ ಚರ್ಮ ಕಾಣಿಸ್ಕೊಳ್ಳೋದೇನಿದೆ ಅದು ಕೂಡ ಡ್ರೈನೆಸ್ ಅದು ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ನಿಮಗೆ ಇನ್ನೊಂದು ಸಿಂಪ್ಟಮ್ಸ್, ನಿಮ್ಮ ಲಿವರ್ ಕಂಡೀಷನ್ ಸರಿಯಾಗಿಲ್ಲ ಅಥವಾ ಫ್ಯಾಟಿ ಲಿವರ್ ಆಗಿದೆ ಅನ್ನೋದಕ್ಕೆ ಇನ್ನೊಂದು ಸಿಂಪ್ಟಮ್ಸ್ ಇದು. ಇನ್ನು ಇನ್ನೊಂದು ಐದನೇ ಕಂಡೀಷನ್ ಅಥವಾ ಐದನೇ ಸಿಂಪ್ಟಮ್ಸ್ ಅಂತಂದರೆ ಇಚಿ ಸ್ಕಿನ್ ಅಥವಾ ಕಾ ನಮ್ಮ ಚರ್ಮ, ಕಾಲಿನ ಚರ್ಮ ಏನಿದೆ ಅಥವಾ ಕಾಲಿನ ಕೆಳಭಾಗ ಫೂಟ್ ಅಂತ ನಾವೇನು ಕರಿತೀವಿ ಅಲ್ಲಿ ನಿಮಗೆ ಇಚ್ಚಿಂಗ್ ಆಗುವಂಥದ್ದು ಅಥವಾ ತುರಿಸ್ಲಿಕ್ಕೆ ತುಂಬ ತುರಿಕೆ ಬರುವಂಥದ್ದು ಈ ಥರದ ಒಂದು ಸಿಂಪ್ಟಮ್ಸ್. ಮತ್ತು ಕೆಲವೊಂದು ಸಲ ತುಂಬ ಜನಕ್ಕೆ ತುಂಬ ಕೆಟ್ಟ ಸ್ಮೆಲ್ ಬರುತ್ತೆ. ಈಗ ಸಾಕ್ಸ್ ಹಾಕ್ಕೊಂಡು ನೀವು ಹೋಗ್ತಾ ಹೋಗಿ ಹೋದರೆ ಕಾಲಿನ ಕೆಳಭಾಗ ಸಾಕ್ಸ್ ತೆಗೆದ್ರೆ ಕೆಟ್ಟ ವಾಸನೆ ಬರುವಂಥದ್ದು ಅಥವಾ ಕಾಲಿನ ಕೆಳಭಾಗ ಕೆಟ್ಟ ಸ್ಮೆಲ್ ಬರುವಂಥದ್ದು, ಈ ಥರದ ಒಂದು ಸಿಂಪ್ಟಮ್ಸ್. ಇದು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ನಮ್ಮ ಲಿವರ್ನಲ್ಲಿ ಈ ಬೈಲ್ ಏನಿದೆ ಇದು ಪ್ರೊಡ್ಯೂಸ್ ಆಗ್ತಾ ಇದ್ದರೂ ಕೂಡ ಅದು ಉಪಯೋಗಕ್ಕೆ ಬರೋದಿಲ್ಲ, ಅಥವಾ ಅದು ಅದರೊಳಗಡೆನೆ ಉಳ್ಕೊಂಡು ಬ್ಯಾಕಿಂಗ್ ಅಂತ ಹೇಳ್ತೀವಿ ನಾವು, ಸ್ಲಡ್ಜ್ ಥರ ಆಗೋದು, ಅಥವಾ ಅದು ಬ್ಲಾಕ್ ಆಗಿ ಕೆಸರು ಕೂತ್ರೆ ಹೇಗಿರುತ್ತೆ ಆ ಥರ ಬೈಲ್ ಒಳಗಡೆನೆ ಇದ್ದು ಕೆಸರು ಕೂತ ರೀತಿಯಲ್ಲಿ ಅಥವಾ ಒಂದು ರೂಪದಲ್ಲಿ ತಿಳಿಯಾಗಿಲ್ಲದೆ ಅದು ಉಪಯೋಗಕ್ಕೆ ಬರದೇ ಇರುವ ರೀತಿಯಲ್ಲಿ ಲಿವರಲ್ಲಿ ಸ್ಟೋರ್ ಆಗಿರುವಂಥದ್ದು. ಈ ಥರದ ಕಂಡೀಷನ್ನಲ್ಲಿ ನಿಮಗೆ ಇಚ್ಚಿ ಸ್ಕಿನ್ ಅಥವಾ ಈ ಥರ ಸ್ಮೆಲ್, ಕೆಟ್ಟ ಸ್ಮೆಲ್ ಬರುವಂಥದ್ದು ಕಾಲಲ್ಲಿ ಈ ಥರದ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಯಾ ಈ ಥರದ ಕಂಡೀಷನಲ್ಲಿ ಒಂದು ನಮ್ಮ ಸ್ಕಿನ್ ಕೂಡ ಪೇಲ್ ಆಗುತ್ತೆ ಅಥವಾ ಎಲ್ಲೋ ಎಲ್ಲೋಯಿಶ್ ಆಗಿ ಟರ್ನ್ ಆಗುವಂಥದ್ದು, ಅಥವಾ ಸಾಮಾನ್ಯವಾಗಿ ಚೆನ್ನಾಗಿರುವಂಥ ಸ್ಕಿನ್ ಇದ್ದಕ್ಕಿದ್ದಂಗೆ ಹಳದಿ ಬಣ್ಣಕ್ಕೆ ಟರ್ನ್ ಆಗೋದು, ಅಥವಾ ಕಣ್ಣಿನ ಬಿಳಿಯ ಭಾಗ ಏನಿದೆ ಅದು ಕೂಡ ಹಳದಿಯ ಭಾ ಬಣ್ಣಕ್ಕೆ ಸ್ವಲ್ಪ ಟರ್ನ್ ಆಗುತ್ತೆ. ಈ ಥರದ ಎಲ್ಲ ಸಿಂಪ್ಟಮ್ಸ್ಗಳು ಕೂಡ ನಿಮಗೆ ಈ ಲಿವರ್ನ ಕಂಡೀಷನ್ ಸರಿ ಇಲ್ದಿದ್ದಾಗ ಆಗುತ್ತೆ. ಎಸ್ಪೆಷಲಿ ಈ ಥರ ಬೈಲ್ ಏನಿದೆ ಇದರ ಇದರ ಕೊರತೆಯಿಂದ ಅಥವಾ ಇದು ಉಪಯೋಗಕ್ಕೆ ಬರದೇ ಇದ್ದಾಗ ಅಥವಾ ಅದು ಅದು ಸ್ಟೋರ್ ಆಗಿ ಅದರಿಂದ ಸಮಸ್ಯೆ ಆಗುವಂಥ ರೀತಿಯಲ್ಲಿ ಆಗುತ್ತೆ. ಇನ್ನು ಇದರ ಜೊತೆಗೆ ಇದು ಟಾಕ್ಸಿಕ್ ಅಂತ ಅಂದರೆ ಇದು ಟಾಕ್ಸಿನ್ನ ಪ್ರೊಡ್ಯೂಸ್ ಮಾಡುತ್ತೆ, ಇದು ಟಾಕ್ಸಿಕ್ ಆಗಿಯೇ ಪರಿಣಾಮ ಬೀರುತ್ತೆ. ಇದರಿಂದ ಕಾಲಿನಲ್ಲಿ ಸ್ಮೆಲ್ ಬರುವಂಥದ್ದು ಅಥವಾ ಇಚ್ಚಿಂಗ್ ಆಗುವಂಥದ್ದು ಈ ಥರದ್ದೆಲ್ಲ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಈ ತುರಿಕೆ, ಸ್ಮೆಲ್ ಬರುವಂಥದ್ದು ಇವೆಲ್ಲ ಬಾಡಿ ಡಿಟಾಕ್ಸಿಫೈ ಆಗಿಲ್ಲ ಅಥವಾ ಲಿವರ್ ಡಿಟಾಕ್ಸಿಫೈ ಆಗಿಲ್ಲ, ಲಿವರ್ನ ಕಂಡೀಷನ್ ಸರಿಗಿಲ್ಲ ಅಥವಾ ಲಿವರಲ್ಲಿ ಫ್ಯಾಟಿ ಲಿವರ್ನ ಸಮಸ್ಯೆ ಇದೆ ಅನ್ನುವುದು ತೋರಿಸ್ಕೊಡುತ್ತೆ. ಹಾಗಾಗಿ ಈ ಥರದ ಸಮಸ್ಯೆಗಳು ಸಾಮಾನ್ಯವಾಗಿ ಎಲ್ರಿಗೂ ಕಾಣಿಸ್ಕೊಳ್ಳೋದಿಲ್ಲ, ಒಂದಿಷ್ಟು ಜನರಿಗೆ ಕಾಣಿಸ್ಕೋಬೋದು ಅಥವಾ ಯಾವುದಾದ್ರೂ ಒಂದು ರೂಪದಲ್ಲಿ ಸಿಂಪ್ಟಮ್ಸಲ್ಲಿ ಕಾಣಿಸ್ಕೋಬಹುದು. ಒಂದೇ ರೀತಿ ಎಲ್ರಿಗೂ ಇದಿಷ್ಟು ಸಿಂಪ್ಟಮ್ಸ್ ಕಾಣಿಸ್ಕೋಬೇಕು ಅಂತಿಲ್ಲ, ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೋಬೋದು. ಇದು ಐದನೇ ಸಿಂಪ್ಟಮ್ಸ್, ಒಂದು ಸ್ಮೆಲ್ ಬರುವಂಥದ್ದು ಮತ್ತು ಕಾಲಿನ ಕೆಳಭಾಗದಲ್ಲಿ ತುರಿಕೆ ಬರುವಂಥದ್ದು. ಇದು ಲಿವರ್ನ ಕಂಡೀಷನ್ ಸರಿ ಇಲ್ಲ ಅನ್ನೋದನ್ನು ಕೂಡ ಸೂಚಿಸುತ್ತೆ. ಈಗಾಗಲೇ ನಾನು ನಿಮಗೆ ಐದು ಸಿಂಪ್ಟಮ್ಸನ್ನು ಹೇಳಿದ್ದೀನಿ, ಇನ್ನೂ ಒಂದಿಷ್ಟು ಸಿಂಪ್ಟಮ್ಸ್ಗಳಿದೆ. ಮುಂದಿನ ಎಪಿಸೋಡಲ್ಲಿ ಇನ್ಯಾವ ಯಾವ ಸಿಂಪ್ಟಮ್ಸ್ ಇದೆ, ಅದು ಯಾವ ರೀತಿಯಲ್ಲಿ ಲಿವರ್ನ ಕಂಡೀಷನ್ ತೋರಿಸುತ್ತೆ ಅಂತ ಹೇಳಿ ಹೇಳ್ತೀನಿ. ನಮಸ್ಕಾರ.